Ui film ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ಬೇಕು. ರೀಸೆಂಟ್ ಆಗಿ ಒಂದು ಫಿಲಂ ರಿಲೀಸ್ ಆಯ್ತು ತೆಲುಗುದು, ಪುಷ್ಪ ಅಂತ. ಓಕೆ, ಆ ಪುಷ್ಪ ಫಿಲಮ್ ಇದೇ ಮೆಜೆಸ್ಟಿಕ್. ಮೆಜೆಸ್ಟಿಕ್ ಅಂದ್ರೆ ಸಿನಿಮಾದ ಒಂದು ತವರೂರು. ಓಕೆ, ತವರು ಮನೆ ಅಂತೀವಲ್ಲ ಆ ತರ. ಮೂರ್ ಏನಪ್ಪ ಎಲ್ಲಿ ಏನ್ ಮಾತಾಡ್ಬೇಕು? ಇದೇ ನಿಮ್ದು ಆಗೋದು. ಅವ್ರ ಹೆಸರು ಹಾಳು ಮಾಡಕ್ ನೀವು ಸಾಕು. ಏನ್ ಹೇಳ್ತಾ ಇದೀರ ಅಂತಂದ್ರೆ, ಫಿಲಂ ರಿಲೀಸ್ ಆಯ್ತು, ಇದೇ ಮೆಜೆಸ್ಟಿಕ್ ಅಲ್ಲಿ ಮೂರ್ ಕಡೆ ಮೂರ್ ಥಿಯೇಟರ್ ಸಿಕ್ತು. ಒಂದು ಇದೇ ಸಂತೋಷ್, ಆಮೇಲೆ ಪಕ್ಕದ ತ್ರಿವೇಣಿ, ಪಕ್ಕದ ಅನುಪಮ. ಟೀಕೆ. ಆದ್ರೆ ಇವತ್ತು ಇದೇ ಒಂದು ಕನ್ನಡ ಫಿಲಮ್ ಪ್ಯಾನ್ ಇಂಡಿಯಾದಲ್ಲಿ ರಿಲೀಸ್ ಆಗ್ತಾ ಐತೆ. ಬರೀ ಒಂದೇ ಥಿಯೇಟ್ರು, ಒಂದೇ ಥಿಯೇಟರ್ ಯಾಕೆ ಯಾಕೆ ಅಂತ. ಅದಾದ್ಮೇಲೆ Ui ಬಗ್ಗೆ ಹೇಳ್ಬೇಕಂದ್ರೆ, ನಾನು 20 ದಿನದಿಂದ ನಾನ್ ನಮ್ಮ ಫ್ಯಾನ್ ಯಾರಂದ್ರೆ ನಾನು ಸುದೀಪ್ ನನ್ನ ಫ್ಯಾನ್ ಆಗಿ ಮಾತಾಡ್ತಾ ಇದ್ದೀನಿ. ಸುದೀಪ್ ಸರ್ ಫಿಲಮ್ 25ಕ್ಕೆ ರಿಲೀಸ್ ಇದೆ. ಬಟ್ ಅದಕ್ಕೂ ಇಷ್ಟು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ಲಿಲ್ಲ. ಈ ಫಿಲಮ್ಗೆ ಕಾಯ್ತಾ ಇದ್ದೆ. ಯಾವಾಗ ನೈಟ್ ಇಡೀ ನಿದ್ದೆ ಬಂದಿಲ್ಲ, ಬೆಳಗ್ಗೆ ಆಗ್ಲಿ ಯಾವಾಗ ನೋಡ್ತೀನಿ ಅಂತ. ಫಸ್ಟ್ ಹೋದೆ, ಫಸ್ಟ್ ಹಾಫ್ ಆಯ್ತು. ಅವಾಗ ನನ್ಗನ್ಸಿದ್ದು ಒಂದೇ ಏನಂತಂದ್ರೆ, ಈ ಫಿಲಂ ನೋಡ್ಬೇಕಂದ್ರೆ ಫಸ್ಟ್ ನಿಮಾನ್ಸ್ಗೆ ಹೋಗಿ ಚೆಕ್ ಮಾಡ್ಬಿಟ್ಟು ಬರ್ಬೇಕು ಈ ಫಿಲಂ ನೋಡ್ಬೇಕಂದ್ರೆ. ಯಾಕಂದ್ರೆ ಹೇಳ್ತೀನಿ ಅಂತಂದ್ರೆ, ನೀವು ಸರಿ ಇದೀರೋ ಇಲ್ವೋ ಅಂತ ನಿಮ್ಗೆ ನಿಮ್ ಮೇಲೆ ಕ್ವಶನ್ ಬರುತ್ತೆ ಒಂದು. ಇನ್ನೊಂದೇನಂತಂದ್ರೆ, ಈ ಒಂದು ಕಲಿಯುಗದಲ್ಲಿ ಕಲಿ ಹೆಂಗ್ ಬರ್ತಾನೆ, ಯಾಕ್ ಬರ್ತಾನೆ? ನೀನ್ ಸತ್ಯನ ಮಾತಾಡಿದ್ರೆ ನಿನ್ ಹೊಡೆತ ಜಾಸ್ತಿ. ಅದೇ ನೀನ್ ಸುಳ್ಳು ಮಾತಾಡುದು, ನಿನ್ನನ್ನು ಒಳ್ಳೆ ಸ್ಪಂಜಲ್ಲಿ ಕರ್ಕೊಂಡು ಹೋಗ್ತಾರೆ. ಇದ್ರಲ್ಲಿ ತೋರಿಸಿರೋದಷ್ಟೇ. ಅಂದ್ರೆ ಇಷ್ಟು ಜನ ನಿಮ್ಗೆ ರಿವ್ಯೂ ಕೊಟ್ರು, ಒಬ್ರಾದ್ರೆ ಚೆನ್ನಾಗಿಲ್ಲ ಅಂದ್ರ, ಇಲ್ಲ ಚೆನ್ನಾಗಿದೆ ಅಂದ್ರ, ಚೆನ್ನಾಗಿದೆ ನೋಡ್ಬೋದು, ಆದ್ರೆ ಅರ್ಥನೇ ಆಗಿಲ್ಲ ಅಂದ್ರು. ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಇದೆ ಅಂದ್ರೆ ನೋಡ್ಕೊಳ್ಳಿ ಬನ್ನಿ ಫಿಲಮು. Ui ಅನ್ನೋದು ಒಂದು ಸಿನಿಮಾ ಅಲ್ಲ, ಇದು ರಿಯಾಲಿಟಿ. ನಿಮ್ ಮನೆ ಹತ್ರಕ್ಕೆ, ನಿಮ್ಮನ್ನು ನಿಮ್ಮ ಮನೆ ಹತ್ರಕ್ಕೆ ಕರ್ಕೊಂಡು ಹೋಗುತ್ತೆ. ಆಮೇಲೆ ಮನೆ ಒಳಗಡೆ ನೀವು ಹೋಗ್ತಿರೋ ಬಿಡ್ತಿರೋ ನಿಮ್ ಬಿಟ್ಟಿದ್ದು. That is Ui. ಅಂದ್ರೆ ಸುಮ್ನೆ ಎಲ್ಲಾ ಫಿಲಮ್ ಎಲ್ಲಾ ಡೈರೆಕ್ಟರ್ ಮಾಡ್ತಾರೆ, ಎಲ್ಲಾ ಹೀರೋ ಮಾಡ್ತಾರೆ. ಆದ್ರೆ ಈ ತರ ಒಂದು ಕಾನ್ಸೆಪ್ಟ್ ನ ನಿಮ್ ಮನೆವರೆಗೆ ತಲುಪ್ಸೋಕೆ ಅದು ಒಬ್ಬ ಮಾತ್ರ ಸಾಧ್ಯ. ಅದು ಲೆಜೆಂಡ್ that Uppi.